ನಮಸ್ತೆ ವೀಕ್ಷಕರೇ. ಮೂಲಭೂತ ಸೌಕರ್ಯಗಳ ಕೊರತೆ, ಇಂದಿರಾಗಾಂಧಿ ವಸತಿ ಶಾಲೆ ಮಕ್ಕಳ ದಿಢೀರ್ ಪ್ರತಿಭಟನೆ, ಪೋಷಕರು ಸಾಥ್, ಸ್ಥಳಕ್ಕೆ ಬಿಇಒ ದೌಡು, ಮಕ್ಕಳ ಸಮಸ್ಯೆಗೆ ಸ್ಪಂದನೆ. ಎಸ್ ವೀಕ್ಷಕರೇ, ಕೆಆರ್ ನಗರದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಹಿನ್ನೆಲೆ ಹಾಗೂ ಅಕ್ರಮವಾಗಿ ಅಕ್ಕಿ ಸಾಗಣೆ ಮಾಡುತ್ತಿರುವ ಆರೋಪದ ಹಿನ್ನೆಲೆ ಕೆಆರ್ ನಗರ ಇಂದಿರಾಗಾಂಧಿ ವಸತಿ ಶಾಲೆ ವಿದ್ಯಾರ್ಥಿಗಳು ದಿಢೀರ್ ಪ್ರತಿಭಟನೆಗೆ ಮುಂದಾದರು. ಮಾಹಿತಿ ಅರಿತ ಬಿಇಒ ಕೃಷ್ಣಪ್ಪ ವಸತಿ ಶಾಲೆಗೆ ಭೇಟಿ ಕೊಟ್ಟು ಮಕ್ಕಳಿಂದ ಮಾಹಿತಿ ಪಡೆದುಕೊಂಡರು. ನೀರಿನ ಸಮಸ್ಯೆ, ವಿದ್ಯುತ್ ಸಮಸ್ಯೆ ಸೇರಿದಂತೆ ಅನೇಕ ಸೌಲಭ್ಯಗಳು ಸಮರ್ಪಕವಾಗಿಲ್ಲವೆಂದು ಆರೋಪಿಸಿ ಪ್ರತಿಭಟನೆ ನಡೆಸಿದರು. ವಿದ್ಯಾರ್ಥಿಗಳಿಗೆ ಪೋಷಕರು ಸಹ ಸಾಥ್ ನೀಡಿದರು. ವಿದ್ಯಾರ್ಥಿಗಳಿಂದ ಮಾಹಿತಿ ಪಡೆದುಕೊಂಡ ಬಿಇಒ ಕೃಷ್ಣಪ್ಪ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವ ಭರವಸೆ ನೀಡಿದರು. ವಸತಿ ಶಾಲೆ ಜವಾಬ್ದಾರಿ ಬಿಸಿಎಂ ಸುಪರ್ದಿಗೆ ಸೇರಿದ ಕಾರಣ ಶಿಕ್ಷಣ ಇಲಾಖೆಯ ಪಾತ್ರ ಇರುವುದಿಲ್ಲವೆಂದು ಮನವರಿಕೆ ಮಾಡಿದರು. ಅಲ್ಲದೆ 2 ದಿನಗಳಲ್ಲಿ ನೂತನ ಪ್ರಾಂಶುಪಾಲರು ನಿಯೋಜನೆಗೊಳ್ಳಲಿದ್ದು, ಎಲ್ಲ ರೀತಿಯ ಸಮಸ್ಯೆಗಳು ಬಗೆಹರಿಯುತ್ತದೆಂದು ಭರವಸೆ ನೀಡಿದರು. ಬಿಇಒ ಮನವಿಗೆ ವಿದ್ಯಾರ್ಥಿಗಳು ಸ್ಪಂದಿಸಿ ಪ್ರತಿಭಟನೆ ಕೈಬಿಟ್ಟರು.
ಸ್ಕೂಲಲ್ಲಿ ನಮಗೆ ಪ್ರಿನ್ಸಿಪಲ್ ಮ್ಯಾಮ್ ಇಂದನೇ ತೊಂದರೆ. ಗರ್ಲ್ಸು ಅಂತಾನೂ ನೋಡೋದಿಲ್ಲ, ಎಲ್ಲ ಬಾಯ್ಸ್ ಮುಂದೆನೂ. ಅವತ್ತು ಕ್ಲಾಸ್ ಮುಗಿಸ್ಕೊಂಡು ಬರುವಾಗ ನಮಗೆ ಪ್ಲಾಜಾ ಪ್ಯಾಂಟ್ ಹಾಕಿ ಅಂತ ಹೇಳಿದ್ದಾರೆ. ಆಯ್ತು, ಅದು ನಮ್ಮ ಒಳ್ಳೇದಕ್ಕೆ ಅಂತ ನಾನು ಒಪ್ಕೋತೀನಿ. ಅವತ್ತು ಗರ್ಲ್ಸು ವಾಶ್ ಮಾಡ್ಬಿಟ್ಟು ಹಾಕಿದ್ದು. ಮ್ಯಾಮ್, ವಾಶ್ ಮಾಡಿದೀವಿ, ನಾಳೆ ಹಾಕೋತೀವಿ, ಇವತ್ತು ಒಂದಿನ ಎಕ್ಸ್ಕ್ಯೂಸ್ ಕೊಡಿ ಅಂತ ಕೇಳಿದ್ದಕ್ಕೆ, ನಿಮ್ಗೆ ಎಷ್ಟು ಸಲ ಹೇಳಿದ್ರು ಅರ್ಥ ಆಗೋದಿಲ್ಲ, ಬಾಯ್ಸ್ ಮುಂದೆ ಪ್ಯಾಂಟ್ ಬಿಚ್ಚಿಸ್ತೀನಿ ಅಂತ. ಎಷ್ಟು ಜನ ಬಾಯ್ಸ್ ಇದ್ರು, ಅವ್ರ ಮುಂದೆ ಎಲ್ಲ ಹೇಳಿದ್ರು. ಎಲ್ಲವ ಬಂದ್ ಬಂದ್ ಹೇಳ್ತಾರೆ, ಬರೀ ನೀವು ಸುಳ್ಳು ಸುಳ್ಳೆ ಹೇಳ್ತೀರಿ, ಸುಳ್ಳು ಸುಳ್ಳೆ ಹೇಳ್ತೀರಿ ಅಂತ. ಯಾವುದೇ ಒಂದು ಹುಡುಗಿನೂ ತನ್ನ ಮಾನ ಮರ್ಯಾದಿನ ತಾನೇ ಕಳ್ಕೊಳ್ಳೋದಿಲ್ಲ. ಈ ರೀತಿ ಎಲ್ಲ ಹಿಂಗೆ ನಮ್ಗೆ ಗೌರ್ಮೆಂಟ್ ಇಂದ ಬರೋ A4 ಶೀಟ್ಸ್ಗಳೆಲ್ಲನೂ ನಮ್ಗೆ ದುಡ್ಡು ಮಾಡ್ತಾರೆ. ನಮ್ಗೆ ಅವ್ರ ಹತ್ರ ತಗೋಬೇಕು ಅಂತ ಏನಿಲ್ಲ. ಇವಾಗ ಟೀಚರ್ಸ್ ನಮ್ಗೆ ಪ್ರಾಜೆಕ್ಟ್ ವರ್ಕ್ಗಳನ್ನ ಕೊಟ್ಟಿರ್ತಾರೆ. ಇವಾಗ ನಾವು ಬರೀಲೇಬೇಕು. ನಮ್ಗೆ ಪೇರೆಂಟ್ಸ್ ಹತ್ರ ತರ್ಸ್ಕೊಳ್ಳೋಕೆ ಫೋನ್ ಕೂಡ ಕೊಡೋದಿಲ್ಲ. ಇವಾಗ ನಮ್ ಟೀಚರ್ಸ್ ಅಲ್ವಾ ತಂದ್ಕೊಡ್ಬೇಕಾಗಿರೋದು? ಪ್ರಿನ್ಸಿಪಲ್ ಮ್ಯಾಮ್ ಹತ್ರ ಹೋಗಿ, ಮ್ಯಾಮ್ ನಮ್ಗೆ ತಂದ್ಕೊಡಿ ಅಂತ ದುಡ್ಡು ಕೊಡ್ತೀವಿ. ಅವರು ದುಡ್ಡು ಇಸ್ಕೊಂಡು ಗೌರ್ಮೆಂಟ್ ಇಂದ ಬರೋ A4 sheets ಎಲ್ಲಾನು ನಮ್ಗೆ ದುಡ್ಡಿಗೆ ಮಾರ್ತಾರೆ. ನಮ್ ದುಡ್ಡೆಲ್ಲ ಇಸ್ಕೊಂಡು ಅವ್ರು ಮಡಿಕೋತಾರೆ. ಮತ್ತೆ ನಮ್ಗೆ ನಾವು ಸ್ಪೋರ್ಟ್ಸ್ ಆಡುವಾಗ ಮಿಸ್ ಆಗಿ 10th girls solar ಹೊಡೆದಾಕಿದ್ದು. ಅದಕ್ಕೆ ಪ್ರತಿಯೊಬ್ಬರ ಹತ್ರನೂ ಫೈನ್ ಕಲೆಕ್ಟ್ ಮಾಡ್ಕೊಂಡಿದ್ರು. ಸೋಲಾರ್ ಮಿಸ್ ಆಗಿ ಹೊಡೆದಾಕಿದ್ದು, ನಾವೇನ್ ಬೇಕು ಬೇಕು ಅಂತ ಹೊಡೆದಾಕಿರ್ಲಿಲ್ಲ. ಅದೆಲ್ಲಾನು ನಮ್ಮ ಹತ್ರನೇ ದುಡ್ಡು ಕಟ್ಟಿಸ್ಕೊಂಡು ಹಾಕಿದ್ರು, ಸರಿ ಮಾಡಿಸಿದ್ರು. ಮತ್ತೆ ನಾವು ನಮ್ಮ ಪ್ರಾಬ್ಲಮ್ಸ್ ಎಲ್ಲನೂ ಬೇರೆಯವ್ರ ಹತ್ರ ಅದ್ ಮೇಲಧಿಕಾರಿಗಳ ಹತ್ರ ಹೇಳ್ಕೊಳ್ಳೋದಕ್ಕೆ, ಯಾವ ಗರ್ಲ್ಸ್ ಬಾಯ್ಸ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ನೀವು ಯಾರು ಏನು ಹೇಳಕ್ ಹೋಗ್ಬೇಡಿ ಅಂತ, ಯಾರಿಗೂ ಏನು ಹೇಳಕ್ ಹೋಗ್ಬೇಡಿ, ಅವ್ರಿಗೆ ಗರ್ಲ್ಸ್ಗೆ ಹೊಟ್ಟೆ ಮುಂದಕ್ಕೆ ಬರ್ಸ್ಕೊಂಡಾಗ ಅವ್ರಿಗೆ ಅರ್ಥ ಆಯ್ತದೆ ಅಂತ ಸ್ಟಾಫ್ ರೂಮ್ ಅಲ್ಲಿ ನಿಂತ್ಕೊಂಡು ಹೇಳವ್ರೆ. ನಾವು ನಮ್ಮ ಕ್ಲಾಸ್ ಗರ್ಲ್ಸ್ ಮತ್ತೆ ಬಾಯ್ಸು ಸುಮಾರು ಜನ ಕೇಳಿಸ್ಕೊಂಡಿದೀವಿ. ಅವತ್ತು ನಾವು ತಪ್ಪೆ ಮಾಡಿಲ್ಲ ತಪ್ಪೆ ಮಾಡಿಲ್ಲ ಅಂತ ನಮ್ಮ ಹತ್ರ ಬಂದ್ ಬಂದ್ ಹೇಳ್ತಾರೆ. ನಾವು ಅವತ್ತು 12 ಗಂಟೆ ಗಂಟ ನಮ್ಮ ಹತ್ರ ಕುತ್ಕೊಂಡು ಮಾತಾಡಿದ್ರು. ತಪ್ಪೆ ಮಾಡಿಲ್ಲ ನಮ್ಮ ಹತ್ರ ಬಂದ್ಬಿಟ್ಟು ಹತ್ಕೊಂಡು ನಾನೇ ನಿಮ್ಗೆ ತಪ್ಪು ಮಾಡಿದೀನಿ ಅಂತ ಫಸ್ಟ್ ಫಸ್ಟ್ ವಾದ ಮಾಡಿದ್ರು. ನಾವು ಹಂಗೋ ಹಿಂಗೋ ಮಾಡಿ 10th girls ಎಲ್ಲವ ಬಾಯ್ ಬಿಡಿಸ್ತು. ಮ್ಯಾಮ್ ನಮ್ಮ ಹತ್ರ ಆಯ್ತು, ನಾನೇನಾದ್ರು ಅಂದಿದ್ರೆ ನಿಮ್ಗೆ ಸಾರಿ ಅಂತಾನು ಕೇಳವ್ರೆ. ಇವತ್ತು ಪೇರೆಂಟ್ಸ್ ಎಲ್ಲ ಬಂದು ಯಾಕಂಗ ಅಂದಿದ್ದೀರಿ ಅಂದಿದ್ಕೆ ಇವತ್ತು ನಾನು ಅಂದೇ ಇಲ್ಲ ಅಂತ ವಾದ ಮಾಡ್ತವ್ರೆ. ಮತ್ತೆ ಅವತ್ ಬಂದ್ಬಿಟ್ಟು ನನ್ ಮಂಜುನಾಥ್ ಸ್ವಾಮಿ ಮೇಲೆ ಆಣೆ ಮಾಡಿ, ನೀವೆಲ್ಲ ಮಂಜುನಾಥ್ ಸ್ವಾಮಿ ಮೇಲೆ ಆಣೆ ಮಾಡಿ ಹೇಳಿ, ನಾನು ಏನು ತಪ್ಪು ಮಾಡಿ ನನ್ ಬಗ್ಗೆ ಯಾರು ಕಂಪ್ಲೇಂಟ್ ಮಾಡಬೇಡಿ ಅಂತ ಹೇಳವ್ರೆ. ನಾನು ಏನು
ಏನಂತ ಕಂಪ್ಲೇಂಟು?
ನನ್ ಬಗ್ಗೆ ಏನೇ ಕಂಪ್ಲೇಂಟು ಹೇಳ್ಬೇಡಿ.
ಯಾರು ಕಂಪ್ಲೇಂಟ್ ಮಾಡಬೇಡಿ ಅಂತ ಹೇಳೋರೆ?
ಯಾರೇ ಬಂದ್ರು ಮೇಲಾಧಿಕಾರಿಗಳು, ಯಾರೇ ಬಂದ್ರು DO ಮೇಲಾಧಿಕಾರಿಗಳು ಬರ್ತಾರಲ್ಲ, ಅವ್ರಿಗೆ ನನ್ನ ಹತ್ರ ಏನೇ ಕಂಪ್ಲೇಂಟ್ ಇದ್ರು ನನ್ ಬಗ್ಗೆ ಹೇಳ್ಬೇಡಿ, ಮಂಜುನಾಥ್ ಸ್ವಾಮಿ ಮೇಲೆ ಆಣೆ ಮಾಡಿ ಅಂತ ಮಾಡಿಸ್ಕೊಂಡ್ರು. ನಾನು ಏನು ತಪ್ಪೇ ಮಾಡಿಲ್ಲ ತಪ್ಪೇ ಮಾಡಿಲ್ಲ ಅಂದ್ರೆ ಆಣೆ ಯಾಕೆ ಮಾಡಿಸ್ಕೋಬೇಕಾಗಿತ್ತು? ಮತ್ತೆ ಇವಾಗ ನಮ್ಗೆ ಅಮ್ಮ ಅಂದ್ರೆ ಫುಲ್ ಇಷ್ಟ ಅಲ್ವಾ? ಅವತ್ ಬಂದ್ಬಿಟ್ಟು ಹಿಂಗೆ ಮೇಲಾಧಿಕಾರಿಗಳಿಗೆಲ್ಲ ಕಂಪ್ಲೇಂಟ್ ಮಾಡಾದ್ಮೇಲೆ ನನ್ನ ಅಮ್ಮ ಅಂತ ಕರೀರಿ, ಇನ್ಮೇಲೆ ನಾವು ನಿಮ್ನ ಮಕ್ಳು ಅಂತಾನೆ ಅನ್ಕೋತೀವಿ, ನೀವು ನಮ್ನ ಅಮ್ಮ ಅಂತ ಕರೀರಿ ಅಂತ ಹೇಳಿದ್ರು. ಅವ್ರ ಇಂಟೆನ್ಷನ್ ಹೆಂಗೆ ಅಂದ್ರೆ, ಇವಾಗ ಅಮ್ಮ ಅಲ್ವಾ, ಅಮ್ಮನ್ ಬಗ್ಗೆ ಯಾರ್ ತಾನೇ ಕಂಪ್ಲೇಂಟ್ ಹೇಳ್ತಾರೆ, ಅಮ್ಮ ಅನ್ಕೊಂಡು ಸುಮ್ನೆ ಆಯ್ತಾರೆ, ನನ್ ಬಗ್ಗೆ ಏನು ಕಂಪ್ಲೇಂಟ್ ಹೇಳೋದಿಲ್ಲ ಅಂತ ಅನ್ಬಿಟ್ಟು ಅಮ್ಮ ಅಮ್ಮ ಅಂತ ಕರೀರಿ ಅಂತ ಹೇಳಿದ್ರು. ಆಮೇಲೆ ಅಮ್ಮ ಅಂತ ಕರೀಲಿಲ್ಲ ಅಂದ್ರೆ ನಾನ್ ನಿಮ್ ಜೊತೆ ಮಾತಾಡೋದಿಲ್ಲ ಅಂತ ಅಂತಾರೆ. ಮಾತಾಡೋದು ಇಲ್ಲ. ನಾವೇ ಸುಮಾರು ಸಲ ಮ್ಯಾಮ್ ಮ್ಯಾಮ್ ಅಂತ ಅಂದಿದ್ದಕ್ಕೆ ರೆಸ್ಪಾನ್ಸ್ ಮಾಡ್ತಾನೆ ಹೋಗ್ತಾರೆ.
ಕಿಟಕಿ ಹೊಡೆದಾಕರು, ಡೋರ್ ಮುರಿದಾಕರು ಅಂತ 100 100. ಮತ್ತೆ ಪೇರೆಂಟ್ಸ್ ಕರೆಸ್ಬಿಟ್ಟು 2000 ರೂಪಾಯಿ ಇಸ್ಕೊಂಡ್ರು.
ಯಾಕೆ?
ಡೋರ್ ಅಲ್ಲ, ಇದು ಕಿಟಕಿ ಹೊಡೆದಕ್ಕೆ. ಅದನ್ನ ಏನು ಮಾಡಿಸ್ಲಿಲ್ಲ. ಆಮೇಲೆ ಇನ್ನೊಂದು, ಎಲ್ಲರ ಹತ್ರನೇ ಐಕ್ಳ ಹತ್ರ ದುಡ್ಡಿದ್ರೆ ಕಳ್ದೋಯ್ತದೆ ಅನ್ಬಿಟ್ಟು ಎಲ್ಲರ ಹತ್ರ ಎಷ್ಟೆಷ್ಟದ ಅಷ್ಟೆಲ್ಲ ಕೊಡಿ, ನಾನು ನೀವು ಬಂದಾಗ ನಾನು ಕೊಡ್ತೀನಿ ಅಂತ ಅಂದ್ಬಿಟ್ಟು ಇಸ್ಕೊಂಡ್ರು.
ಯಾರು?
ಪ್ರಿನ್ಸಿಪಲ್ ಮ್ಯಾಮ್ 15,000 ಏನೋ ಇಸ್ಕೊಂಡ್ರು ಎಲ್ಲರ ಹತ್ರ ಟೋಟಲ್ ಕಲೆಕ್ಟ್ ಮಾಡ್ಕೊಂಡು. ಅರ ಈಗ ಕೇಳಕ್ ಹೋದ್ರೆ ನೀವ್ ಯಾರು ಕೊಟ್ಟಿದ್ ಗೊತ್ತೇ ಕೊಟ್ಟೆ ಆಯ್ತು ಅಂತ ಹೇಳ್ತಾರೆ.
ಕೊಟ್ಟಿದ್ದೀನಿ ಅಂತ ಬುಕ್ಕಿಗೆ ಟಿಕ್ ಹಾಕೊಂಡೋದ ಸುಮ್ಮನೆ. 600 ರೂಪಾಯಿ ನಮ್ದು ಕೊಡ್ಬೇಕಾಯ್ತು, 600 ರೂಪಾಯಿ ಕೊಡ್ಬೇಕು, ಇನ್ನೂ ಕೊಟ್ಟಿಲ್ಲ.
ಆಮೇಲೆ ಕಟಿಂಗ್ ಮಾಡಿಸ್ಬಿಟ್ಟು ಮಾಡ್ಸಿರೋ ಒಂದ್ 10ನೇ ಕ್ಲಾಸ್ ಅವ್ರಿಗೆ ಮತ್ತು 9ನೇ ಕ್ಲಾಸ್ ಅರ್ಧ ಜನಕ್ಕೆ ಏನೋ ಮಾಡ್ಸೋರೆ, ಅರ್ಧ ಜನಕ್ಕೂ ನೆಟ್ಟು ಮಾಡ್ಸಿಲ್ಲ. ಅದೇ ಎಲ್ಲ ಮಾಡ್ಸಿದೀನಿ ಅಂತ ಸೈನ್ ಹಾಕಿಸ್ಕೊಂಡ್ರು.
ಆತ್ಮೀಯ ಮಾಧ್ಯಮ ಸ್ನೇಹಿತರೆ ಮತ್ತು ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಪೋಷಕ ಬಂಧುಗಳೇ, IGRS ಶಾಲೆ ಕುಪ್ಪಳ್ಳಿ, ಆಕ್ಚುಲಿ ಇದರ ಮೂಲ ಶಾಲೆ ಇರಬೇಕಾಗಿದ್ದು ಕುಪ್ಪಳ್ಳಿ. ಇವಾಗ ಕಾರಣಾಂತರಗಳಿಂದ ಬಿಲ್ಡಿಂಗ್ ಆಗದೇ ಇರೋದ್ರಿಂದ ಇನ್ನು ಇದನ್ನು ಸ್ಥಳಾಂತರ ಮಾಡಿ ಇಲ್ಲಿದೆ, ಕೆ ಆರ್ ನಗರದಲ್ಲಿ ಇದೆ. ಮಕ್ಕಳುಗಳೆಲ್ಲವೂ ಕೂಡ ಕೆಲವೊಂದು ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ಮತ್ತು ಶೈಕ್ಷಣಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಣ್ಣ ಪ್ರಮಾಣದಲ್ಲಿ ಮುಖ್ಯ ಶಿಕ್ಷಕರ ವಿರುದ್ಧ ಒಂದು ಹೋರಾಟವನ್ನು ಮಾಡ್ತಾ ಇದ್ರು. ನಾನು ಈಗ ರಾಘವೇಂದ್ರ ಅವರು BCM officer DO Mysuru ಅವರನ್ನು ಸಂಪರ್ಕಿಸುವಂಥ ಸಂದರ್ಭದಲ್ಲಿ ಅವರು ನಿನ್ನೆ ಭೇಟಿ ಕೊಟ್ಟಿದ್ದೆ. ಇಲ್ಲಿಗೆ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿಯನ್ನು ರಚನೆ ಮಾಡಿ ಕ್ರೈಸ್ತ ಸಂಸ್ಥೆಗೆ ಕಳಿಸ್ಕೊಟ್ಟಿದ್ದೀನಿ. ಅಲ್ಲಿಂದ ಏನು ನಿರ್ಧಾರ ಬರುತ್ತೆ ಅದರ ಪ್ರಕಾರ ಮಾಡ್ತೀವಿ ಅಂತ ಹೇಳಿದರು. ಈಗ ತಾನೇ ಜಸ್ಟ್ ನಿಮ್ಮ ಎದುರುಗಡೆ ಇದ್ದಾಗ ಒಂದು ಫೋನ್ ಮಾಡಿದ್ರು. ಫೋನ್ ಮಾಡಿ ಮಾತನಾಡಿದ್ರು. ಅವ್ರು ಹೇಳಿದ್ರ ಪ್ರಕಾರ ಹೊಸದಾಗಿ ಪ್ರಿನ್ಸಿಪಾಲ್ ಅಪಾಯಿಂಟ್ ಆಗಿದ್ದಾರಂತೆ. ಅವರು ನಾಳೆ ಅಲ್ಲ ನಾಳೆ, ನಾಳೆ ಹಬ್ಬ ಇರೋದ್ರಿಂದ ನಾಳಿದ್ದು ಇಲ್ಲಿಗೆ ಬರ್ತಾರೆ. ಬಂದು ಚಾರ್ಜನ್ನು ತಗೊಳ್ತಾರೆ. ಮುಂದಿನ ದಿನಗಳಲ್ಲಿ ಇಡೀ ಸಂಸ್ಥೆಯನ್ನು ಅವರು ನಿರ್ವಹಿಸ್ಕೊಂಡು ಹೋಗ್ತಾರೆ. ಸೊ ಮಕ್ಕಳು ಕೂಡ ಗಣಿತದ ತಮ್ಮ ಎದುರುಗಡೆ ಚರ್ಚೆ ಮಾಡಿದಾಗೆ ಗಣಿತದಲ್ಲಿ ಸ್ವಲ್ಪ ಸಮಸ್ಯೆ ಇದೆ ಅಂತ ಹೇಳಿದ್ರು. ಆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಟೀಚರ್ನು ಕೂಡ ತಮ್ಮ ಎದುರುಗಡೆ ಕರೆದು ಮಾತನಾಡಿದ್ದೀನಿ. ಅವರು ಕೂಡ ಅರ್ಥ ಆಗ್ತಾ ಇದೆ ಅನ್ನೋ ಅಂತ ಮಾತ್ರ ಹೇಳಿದ್ರು. ಅದನ್ನು ಸರಿಪಡಿಸುವಂತ ಪ್ರಯತ್ನವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ತಮ್ಮ ಒಂದು ಸಹಕಾರಕ್ಕೆ, ತಮ್ಮ ಕಾಳಜಿಗೆ, ಶಿಕ್ಷಣದ ಬಗ್ಗೆ ಇರುವಂಥ ತಮ್ಮ ಒಂದು ಗೌರವಕ್ಕೆ ನಾನು ಕೃತಜ್ಞತೆ ಸಲ್ಲಿಸ್ತಾ ನಾನು ಮಾತನಾಡ್ತೀನಿ.
ಪ್ರಿನ್ಸಿಪಲ್ ಹೇಳಿದಾಗ ನನಗೆ ಎಷ್ಟು ಹೊಟ್ಟೆ ಉರಿತದೆ, ಎತ್ತಿ ಹುಡ್ಸಿದ್ರು ನನ್ನ ಮಗನಿಗೆ. ಅದು ಮಾತಾಡೋ ಮಾತಾ ಅದು ಒಬ್ಬ ಪ್ರಿನ್ಸಿಪಲ್? ಅದಕ್ಕೆ ನಾನು ಮಾತ್ರ ಕೇಳ್ತಾ ಇರೋದು, ಇನ್ಯಾವುದಕ್ಕಲ್ಲ. ಅದಕ್ಕೆ ಯಾಕೆ ಅನ್ಬೇಕು? ಪೇರೆಂಟ್ಸು ಹೇಳ್ಬೇಕು, ಕನ್ಫರ್ಮ್ ಮಾಡ್ಬೇಕು, ಹೇಳ್ಬೇಕು ಏನು.
ಕ್ಯಾಮರಾಮನ್ ಶ್ರೀನಿವಾಸ್ ಜೊತೆ ಪುಟ್ಟಲಕ್ಷ್ಮಿ ಕಾಳೇಗೌಡ, ಅಂಬಾರಿ ಟಿವಿ, ಕೆಆರ್ ನಗರ.